ನಾವು ಈ ಚಿಂತನೆ ನಡೆಸಲೇಬೇಕು. ಸೋಲು ಬಂದಾಗ ಅವಲೋಕನ ಮಾಡ್ಕೊಳ್ಬೇಕು, ಗೆದ್ದಾಗ ಗೆಲುವಿನ ಕಾರ್ಯತಂತ್ರದ ಬಗ್ಗೆ, ಅಲ್ಲಿ ಗೆಲುವಿನ ಕಾರ್ಯತಂತ್ರ ಹೇಗೆ ಕೆಲಸ ಮಾಡಿದೆ ಅನ್ನೋದು ಕೂಡ ಮುಂದಿನ ಗೆಲುವಿಗೆ ನಮಗೆ ಮಾರ್ಗದರ್ಶನ ಮಾಡುತ್ತೆ. ಸೋಲು ಆತ್ಮಚಿಂತನೆ ನಡೆದ್ರೆ ಮಾತ್ರ ಅದನ್ನು ಎದುರಿಸಿ ಸೋಲನ್ನು ಮೆಟ್ಟಿ ನಿಂತು ಗೆಲ್ಲೋದಕ್ಕೆ ಸಾಧ್ಯ ಆಗುತ್ತೆ.
ನಿಮ್ಮಿಂದ ಹೊರ ಹೋಗಿರೋದು.
ಅಲ್ಲ, ನೀವು ಹಿಂಗೆ ಯೋಗೇಶ್ವರ್ ಮತ್ತು ಕಾಂಗ್ರೆಸ್ ಕಾಂಬಿನೇಷನ್ನು ಅದು ವೀಕ್ ಕಾಂಬಿನೇಷನ್ ಅಲ್ಲ. ಯೋಗೇಶ್ವರ್ ಮತ್ತು ಕಾಂಗ್ರೆಸ್ ಕಾಂಬಿನೇಷನ್ ಅದೇನು ವೀಕ್ ಕಾಂಬಿನೇಷನ್ ಅಲ್ಲ. ಅದರ ಮೀರುವೆ ಗೆಲ್ಲೋದಕ್ಕೆ ಅವಕಾಶಗಳು ಇದಾವೆ ಅಂತ ನಮಗೆ ಗ್ರೌಂಡಲ್ಲಿ ನೋಡಿದಾಗ ಅನಿಸ್ತಾ ಇತ್ತು. ನೋಡೋಣ, ಈಗ ಕಾರ್ಯಕರ್ತರು ಹೇಳ್ತಾ ಇದ್ರು, ಟೌನಲ್ಲಿ ಒಂದು 15ರಿಂದ 20 ಸಾವಿರ ಕಾಂಗ್ರೆಸ್ ಲೀಡ್ ಆಗುತ್ತೆ, ಹಳ್ಳಿಗಳಲ್ಲಿ ನಾವು 15ರಿಂದ 20 ಸಾವಿರ ಹೊಡೆದ್ರೆ ಮಾತ್ರ ನಾವು ಗೆಲ್ತೀವಿ ಅಂತ ಅವರು ಎಫರ್ಟ್ ಹಾಕ್ತಿದ್ರು. Wait and see.
ಇಲ್ಲ, ಈಗ ಮೈತ್ರಿ ಮಾಡ್ಕೊಂಡಿದ್ರು ಜೆಡಿಎಸ್ ಜೊತೆ. ಜೆಡಿಎಸ್ ಜೊತೆ ಮೈತ್ರಿ ಮಾಡ್ಕೊಂಡಾಗ
ಜನ ಮೈತ್ರಿ ಒಪ್ತಾ ಇಲ್ವಾ ಅಂತ.
ನಾನು ಮೈತ್ರಿ ದೃಷ್ಟಿಯಿಂದ ಅಂತ ನಾನು ಭಾವಿಸೋದಿಲ್ಲ. ಫಲಿತಾಂಶ ಏನೇ ಬಂದರೂ ಕೂಡ ಮೈತ್ರಿ ನಮಗದು ಡಿಸ್ಅಡ್ವಾಂಟೇಜ್ ಅಂತ ನಾನು ಭಾವಿಸೋದಿಲ್ಲ. ಡಿಸ್ಅಡ್ವಾಂಟೇಜ್ ಅಲ್ಲ. ನಾವು ಫಲಿತಾಂಶದ ನಂತರ ಬೂತ್ಗಳನ್ನು ತೆಗೆದು ನೋಡಿದಾಗ ಆ ಬೂತ್ನಲ್ಲಿ ಎಲ್ಲಿ ಹಿನ್ನಡೆ ಆಗಿದ್ದಾವೆ, ಯಾವ ಕಾರಣಕ್ಕೆ ಹಿನ್ನಡೆ ಆಗಿದ್ದಾವೆ ಅಂತ ನಾವು ಮೈಕ್ರೋ ಲೆವೆಲಲ್ಲಿ ಚರ್ಚೆ ಮಾಡಬೇಕಾಗತ್ತೆ. ಆವಾಗ ಮಾತ್ರ ನಮಗೊಂದು ಕ್ಲಾರಿಟಿ ಸಿಗೋದು.
ಅಲ್ಲ, ಈಗ ಅಲ್ಪಸಂಖ್ಯಾತರು ಮತದಾರರು ಜೆಡಿಎಸ್ ಕೂಡ ಇದ್ದಾರೆ.
ಅಲ್ಲ, ನಾನು ಅವರಿಗೆ ನೋಡೋಣ, ಫಲಿತಾಂಶ ಬಂದ್ಮೇಲೆ ನೋಡೋಣ.
ಅಲ್ಲಿ ಬಣ ರಾಜಕೀಯ
ನಾವೇನು ಚುನಾವಣಾ ಫಲಿತಾಂಶ ಏನೇ ಇರಲಿ, ಜನರ ಬದುಕಿನ ಪರವಾಗಿರ್ತಕ್ಕಂಥ ಹೋರಾಟವನ್ನ ಬಿಜೆಪಿ ಮುಂದುವರಿಸುತ್ತೆ. ವಕ್ಫ್ ಬೋರ್ಡ್ಗೆ ಕೊಟ್ಟಿರ್ತಕ್ಕಂಥದ್ದು ಅಧಿಕಾರ, ಅದು ಸಂವಿಧಾನ ಬಾಹಿರವಾಗಿರ್ತಕ್ಕಂಥ ಅಧಿಕಾರ. ಯಾರ ಆಸ್ತಿಯನ್ನು ನಂದು ಅಂತ ಘೋಷಣೆ ಮಾಡಿಕೊಳ್ಳುವಂಥ ಅಧಿಕಾರ ಕೊಟ್ಟಿರೋದು ಅದು ಅನ್ಕಾನ್ಸ್ಟಿಟ್ಯೂಷನಲ್. ಆ ಕಾರಣಕ್ಕೇನೆ ಅವರು 1500 ವರ್ಷಗಳ ಪೂರ್ವದ ಚಾಲುಕ್ಯರ ಕಾಲದ ಸೋಮೇಶ್ವರ ದೇವಸ್ಥಾನನೂ ನಮ್ಮದು ಅಂತ ನೋಟಿಫಿಕೇಶನ್ ಮಾಡ್ಕೊಂಡಿದ್ದಾರೆ. ಸಾವಿರಾರು ಜನ ರೈತರಿಗೆ ಸೇರಿದ ಪಿತ್ರಾರ್ಜಿತವಾದ ಆಸ್ತಿಯನ್ನು ನಮ್ಮದು ಅಂತ ಅವರು ನೋಟಿಫಿಕೇಶನ್ ಮಾಡ್ಕೊಂಡಿದ್ದಾರೆ. ನಾಲ್ಕೈದು ತಲೆಮಾರುಗಳಿಂದ ವಾಸ ಮಾಡ್ತಿರ್ತಕ್ಕಂಥ ಆಂತರಿಕ ವಿಚಾರಗಳ ಬಗ್ಗೆ ಸಾರ್ವಜನಿಕವಾಗಿ ನಾನು ಮಾತಾಡೋದು ಬಹಳ ಕಡಿಮೆ. ಹಾಗಾಗಿ
ನಿನ್ನೆ ಯತ್ನಾಳ್ ಅವ್ರು ಹೇಳಿದ್ದಾರೆ ಸರ್, ಡಿಸೆಂಬರ್ನಲ್ಲಿ ಬದಲಾವಣೆ ಆಗುತ್ತೆ.
ಅದನ್ನು ಯಾವುದನ್ನು ನಾನು ಇಲ್ಲಿ ಚರ್ಚೆ ಮಾಡಲಿಕ್ಕೆ ನಾನು ಬಯಸೋದಿಲ್ಲ. ನಾನು ಪ್ರತಿಯೊಬ್ಬರಲ್ಲಿರುವ ಸಾಮರ್ಥ್ಯವನ್ನು ಪಕ್ಷದ ಕಾರ್ಯಕ್ಕೆ ಬಳಕೆ ಮಾಡಿಕೊಳ್ಳೋದ್ರ ಕಡೆಗೆ ಚಿಂತನೆ ಮಾಡ್ತೀನಿ.
ಇದು ನಾಯಕತ್ವದ ಸೋಲ, ಇದು ನಾಯಕತ್ವದ ಸೋಲ.
ನಿಮಗೆ ಫಲಿತಾಂಶಕ್ಕೆ ಮುಂಚೆನೇ ನೀವು ಕೇಳ್ತಾ ಇದ್ರಿ. ಈಗ ಹೆಂಗೆ ಅಂದ್ರೆ, ಈಗ ನೀವು ಕೇಳೋದು ಹೆಂಗಾಯ್ತು ಅಂದ್ರೆ, ಈ ಗೋವಾ ಚುನಾವಣೆ ಮುಂಚೆ ಕರ್ನಾಟಕದ ಕಾಂಗ್ರೆಸ್ ನಾಯಕರು ಸ್ಪೆಷಲ್ ಏರ್ಕ್ರಾಫ್ಟ್ನ ಗೋವಾ ಏರ್ಪೋರ್ಟ್ನಲ್ಲಿ ತಗೊಂಡೋಗಿ ನಿಲ್ಲಿಸಿದ್ರು. ಈಗ ಮುಂಬೈ ಮತ್ತು ಪೂನಾ, ನಾಗ್ಪುರದ ಏರ್ಪೋರ್ಟ್ನಲ್ಲಿ ನಿಲ್ಸ್ಕೊಂಡಿದ್ರು. ಹಂಗಾಗ್ಬಿಡುತ್ತೆ ನಾನೇನಾರು ಈಗ ಮಾತಾಡಿದ್ರೆ.
ಸರ್, ಈಗ ಬಿಜೆಪಿ ಮೊದಲಿಂದಲೂ
ಮಾಡದೇ ಇದ್ದರೆ ಕಾರ್ಯಕರ್ತರೇ ಒಟ್ಟಾಗಂಗೆ ಮಾಡ್ತಾರೆ. ನಾನು ಇದನ್ನು ಸಾರ್ವಜನಿಕ ಚರ್ಚೆ ಮಾಡೋಕ್ಕೆ ಬಯಸೋದಿಲ್ಲ. ಎಲ್ಲಿ ಯಾರಿಗೆ ಹೇಳಬೇಕು, ಏನೇನು ಹೇಳಬೇಕು ಹೇಳ್ತೀನಿ. ಎಲ್ರಿಗೂ ನೋಡಿ, ಎಲ್ರಿಗೂ ಸಾಮರ್ಥ್ಯ ಇದೆ, ಎಲ್ರಿಗೂ ದೌರ್ಬಲ್ಯ ಇದೆ. ದೌರ್ಬಲ್ಯವನ್ನು ಬದಿಗಿಟ್ಟು ಸಾಮರ್ಥ್ಯವನ್ನು ಒಗ್ಗೂಡಿಸಿದರೆ ಸಕ್ಸಸ್ ರೇಟು ಜಾಸ್ತಿ ಇರುತ್ತೆ. ದೌರ್ಬಲ್ಯವೇ ಜಾಸ್ತಿ ಆದರೆ ಸಕ್ಸಸ್ ರೇಟ್ ಕಡಿಮೆ ಇರುತ್ತೆ. ಹಾಗಂತ ಎಲ್ಲರೂ ಪರಿಪೂರ್ಣರಲ್ಲ, ನನ್ನನ್ನೂ ಸೇರಿದಂತೆ ನಮಗೊಂದಷ್ಟು ಸಾಮರ್ಥ್ಯನೂ ಇದೆ, ಒಂದಷ್ಟು ದೌರ್ಬಲ್ಯನೂ ಇದೆ. ದೌರ್ಬಲ್ಯ ಸಂಘಟನೆಗೆ ತೊಡಕಾಗಬಾರ್ದು. ಅದು ಸಾಮರ್ಥ್ಯವೇ ಮುಂದಾದಾಗ ಸಂಘಟನೆಗೆ ಶಕ್ತಿ ಬರುತ್ತೆ. ಹಾಗಾಗಿ ನಾವು ಎಲ್ಲರ ಹತ್ರಲ್ಲೂ ಇರುವಂಥ ಸಾಮರ್ಥ್ಯವನ್ನು ಗುರುತಿಸಿ ಅದನ್ನು ಪಕ್ಷದ ಕಾರ್ಯಕ್ಕೆ, ರಾಜ್ಯದ ಹಿತಕ್ಕೆ ಬಳಕೆ ಮಾಡ್ಕೊಳ್ಳೋಕ್ಕೆ ಏನು ಬೇಕು ಆ ಪ್ರಯತ್ನವನ್ನು ಮಾಡ್ತೀವಿ.
ಸರ್, ಬಿಜೆಪಿ
ಪ್ರತಿಷ್ಠೆಗೆ ಬಿದ್ದು ಪಕ್ಷನ ಬಲಿ ಆಗ್ತಾ ಇದೆ ಅಂತ.
ನೋಡ್ತಾ ಇದ್ದೆ, ಹಾವು ಏಣಿ ಆಟ ಆಡ್ತಾ ಈಗ ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಮುನ್ನಡೆಯನ್ನು ಕಾಯ್ದುಕೊಂಡಿದೆ. ಬಟ್ಟು ಫೀಲ್ಡಲ್ಲಿ ಕೆಲಸ ಮಾಡಿರೋರ ಅನುಭವ, ಟಫ್ ಫೈಟ್ ಇದೆ. ಎರಡರಲ್ಲಿ BJP ಗೆಲ್ಲುತ್ತೆ, NDA ಗೆಲ್ಲುತ್ತೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಕೆಲಸ ಅಂತೂ ಚೆನ್ನಾಗಿ ಮಾಡಿದ್ದೀವಿ. ಏನೋ ತೀರ್ಪು ಅದು ಜನರ ಕೈನಲ್ಲಿರೋದಲ್ಲ, ಪ್ರಯತ್ನ ಅಷ್ಟೇ ನಮ್ಮದು, ಫಲ ಜನರದ್ದು, ಅವ್ರು ಕೊಡೋದು. ಹಾಗೆಯೇ ಮಹಾರಾಷ್ಟ್ರದಲ್ಲಿ ಕರ್ನಾಟಕದ ನಾನು ಸೇರಿದಂತೆ ಹಲವರಿಗೆ ಅಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ಕಿತ್ತು. ಇಲ್ಲಿ KALBURGI ಜಿಲ್ಲೆಯ ಚಂದು ಪಾಟೀಲ್ ಬಂದಿದ್ದರು, ಸಿದ್ದಾಜಿ ಪಾಟೀಲ್ ಬಂದಿದ್ದರು, ಸಂಜಯ್ ಮಿಸ್ಕಿನ್ ಬಂದಿದ್ದರು, ನಮ್ಮ ಗುರು ಕಾಮ ಯಾದಗಿರಿ ಜಿಲ್ಲೆ ಪ್ರಧಾನ ಕಾರ್ಯದರ್ಶಿ ಅವರು ಅಲ್ಲಿ ಕೆಲಸ ಮಾಡಿದರು. ಇದಲ್ಲದೆ ಬೆಳಗಾಮು, ಬೀದರು, ಬಿಜಾಪುರ, ಬಾಗಲಕೋಟೆಯ ಕಾರ್ಯಕರ್ತರು, ಬೆಂಗಳೂರಿನ ಕಾರ್ಯಕರ್ತರು, ನಾವು ಅಲ್ಲಿ ಹೋಗಿ ಕೆಲಸ ಮಾಡಿದ್ವಿ. ನಾನು ಹತ್ತತ್ರ 2 ತಿಂಗಳು ಪಶ್ಚಿಮ ಮಹಾರಾಷ್ಟ್ರದ 58 ವಿಧಾನಸಭಾ ಕ್ಷೇತ್ರಗಳನ್ನು ಕರ್ನಾಟಕದ ತಂಡದ ಜೊತೆಗೆ ನಾನು ಕೆಲಸ ಮಾಡಿದ್ದೀವಿ. 200ಕ್ಕೂ ಹೆಚ್ಚು ಸ್ಥಾನಗಳ ಮುನ್ನಡೆಯನ್ನು ಕಾಪಾಡ್ಕೊಂಡಿದ್ದೀವಿ. ಇವತ್ತಿಂದ ಈಗ ನಾನು ನಿಮ್ಮ ಹತ್ರ ಮಾತಾಡೋಕ್ಕೆ ಮುಂಚೆ 221 ಕ್ಷೇತ್ರಗಳಲ್ಲಿ NDA ಮುನ್ನಡೆಯನ್ನು ಕಾಯ್ದುಕೊಂಡಿತ್ತು.
ಒಂದು ಒಳ್ಳೆಯ ಆರಂಭಿಕ ಮುನ್ನಡೆ ಇದೇ, ಅಂತಿಮ ಫಲಿತಾಂಶ ಅಲ್ಲ. ಜಾರ್ಖಂಡ್ನಲ್ಲಿ ನಾವು ನಿರೀಕ್ಷೆ ಅಷ್ಟು ಪ್ರಮಾಣದ ಮುನ್ನಡೆ ಬಂದಿಲ್ಲ. ಆದರೆ ನನಗೆ ವಿಶ್ವಾಸ ಇದೆ, ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಎರಡೂ ಕಡೆ NDA ಅಧಿಕಾರಕ್ಕೆ ಬರುತ್ತೆ ಅನ್ನುವಂಥ ವಿಶ್ವಾಸ ನಮಗೆ ಇದೆ. ಆರಂಭಿಕ ಮುನ್ನಡೆ ಮಾತ್ರ ಅಲ್ಲ, ಅಂತಿಮ ಫಲಿತಾಂಶದಲ್ಲೂ ನಾವು ಎರಡೂ ರಾಜ್ಯಗಳಲ್ಲಿ ಅಧಿಕಾರಕ್ಕೆ ಬರ್ತೀವಿ ಅನ್ನೋದು ನನಗಿರುವಂಥ ವಿಶ್ವಾಸ. ಮಾತ್ರ ಅಲ್ಲ, ಅಲ್ಲಿ ಯಾವ್ಯಾವುದು ನಮಗೆ ಚಾಲೆಂಜಿಂಗ್ ಅಂತ ಅನಿಸಿತ್ತು ಮಹಾರಾಷ್ಟ್ರದಲ್ಲಿ, ಅದೆಲ್ಲವನ್ನೂ ನಾವು ಅಡ್ರೆಸ್ ಮಾಡಿದ್ವಿ. ಈಗ ಮೀಸಲಾತಿ ಹೋರಾಟ ಒಂದು ಚಾಲೆಂಜಿಂಗ್ ಆಗಿತ್ತು. ಜಾರಂಗೆ ಪಾಟೀಲು ದೊಡ್ಡ ಪ್ರಮಾಣದ ಮರಾಠ ಆಂದೋಲನವನ್ನು ಹುಟ್ಟಾಕಿದ್ರು. ಲೋಕಸಭೆಯಲ್ಲಿ ಅದು ನಮಗೆ ಹೊಡೆತ ಕೊಟ್ಟಿತ್ತು. ನಾವು ಆ ಇಶ್ಯೂವನ್ನು ನ್ಯೂಟ್ರಲೈಸ್ ಮಾಡೋ ಕೆಲಸ ಮಾಡಿದ್ವಿ. OBCಗಳನ್ನು ಒಗ್ಗೂಡಿಸೋ ಕೆಲಸ ಮಾಡಿದ್ವಿ. ಕರ್ನಾಟಕದಲ್ಲಿ ಅವರು ಗ್ಯಾರಂಟಿಯ ಆಸೆ ತೋರಿಸಿ ಒಂದು ವರ್ಗದ ಮತ ಸೆಳೆಯೋದ್ರೊಳಗೆ ಯಶಸ್ವಿಯಾಗಿದ್ದರು. ನಾವು ಅಲ್ಲಿ ನಾವೇ ಅನುಷ್ಠಾನಗೊಳಿಸಿದ್ವಿ ಪ್ರತಿ ಗ್ಯಾರಂಟಿಯನ್ನು. ಹಾಗಾಗಿ ಅದನ್ನಲ್ಲಿ ಅನುಕೂಲ ಆಗದ ರೀತಿಯಲ್ಲಿ, ಅಂದರೆ ಇಂಡಿಯಾ ಅಲಯನ್ಸಿಗೆ ಅನುಕೂಲ ಆಗದ ರೀತಿಯಲ್ಲಿ ನಾವು ಅದನ್ನು ಫೇವರ್ ಆಗಿ, ನಮ್ಮ ಫೇವರ್ ಆಗಿ ಪರಿವರ್ತನೆ ಮಾಡ್ಕೊಂಡ್ವಿ. ಅಷ್ಟು ಮಾತ್ರ ಅಲ್ಲ, ಇದರ ಜೊತೆ ಜೊತೆಗೆ ಮತಾಂಧರು ವೋಟ್ ಜಿಹಾದಿ ಕರೆ ಕೊಟ್ಟರು. ಅಂದರೆ BJP ವಿರುದ್ಧ ಮತ ಹಾಕಬೇಕು ಅಂತ ಒಂದಷ್ಟು ಮುಲ್ಲಾಗಳು ಸೇರಿ ಪ್ರತಿ ಊರು ಊರಿನಲ್ಲಿ BJP ವಿರುದ್ಧ ಮತ ಹಾಕಬೇಕು, ಇಂಡಿಯಾ ಅಲಯನ್ಸಿಗೆ ಅಂದರೆ ಮಹಾವಿಕಾಸ್ ಅಗಾಡಿಗೆ ಮತ ಹಾಕಬೇಕು ಅಂತ ವೋಟ್ ಜಿಹಾದಿ ಕರೆ ಕೊಟ್ಟರು. ನಾವು ಅದನ್ನು ವೋಟ್ ಜಿಹಾದಿಗೆ ಪ್ರತಿತಂತ್ರವನ್ನು ಕೂಡ ನಾವು ರೂಪಿಸಿದೆವು. ಹಾಗಾಗಿ ಅವರು ಯಾವುದನ್ನು ಇಶ್ಯೂ ಆಗಿ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ರು, ಅದನ್ನ ನ್ಯೂಟ್ರಲೈಸ್ ಮಾಡಿದ್ರು. ಮತ್ತು ನಾವು ಗ್ರೌಂಡಲ್ಲಿ ಹೆಚ್ಚು ಕನೆಕ್ಟ್ ಆಗುವ ಕೆಲಸ ಮಾಡಿದ್ವಿ. ನಮ್ಮ ವೋಟರ್ಸ್ನ ಪೋಲಿಂಗ್ ಪರ್ಸೆಂಟೇಜ್ ಜಾಸ್ತಿ ಮಾಡಬೇಕು, ಅದಕ್ಕೆ ಒಂದು ಸೂತ್ರವನ್ನು ಕಾರ್ಯಕರ್ತರಿಗೆ ಕೊಟ್ವಿ. ಬೂತ್ ಗೆಲ್ಲೋ ಸೂತ್ರ. ಯಾವುದು ಎ ಕೆಟಗರಿ ಬೂತ್ ಅಂದರೆ ನಿರಂತರವಾಗಿ BJಪಿಯನ್ನು ಬೆಂಬಲಿಸ್ತಾ ಇರುವ ಮತಗಟ್ಟೆಗಳಿದ್ದಾವೆ, ಅಲ್ಲಿ ಪೋಲಿಂಗ್ ಪರ್ಸೆಂಟೇಜ್ ಜಾಸ್ತಿ ಮಾಡಬೇಕು. ಯಾಕೆಂದರೆ ವೋಟರ್ಸ್ನ mind set in favour of BJP ಇದೆ, ಅಲ್ಲಿ ಪೋಲಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗೋ ರೀತಿಯಲ್ಲಿ ಪ್ರಯತ್ನ ಮಾಡಬೇಕು. ನೋಡಬೇಕು ಇನ್ನು. ಈಗ ಚನ್ನಪಟ್ಟಣ ಅದು ನಗರದ ವೋಟ್ ಆಗಿದ್ದರೆ ಸ್ವಾಭಾವಿಕವಾಗಿ 15,000ರಿಂದ 20,000 ಕಾಂಗ್ರೆಸ್ಗೆ ಲೀಡ್ ಬರುತ್ತೆ ಡೆಮೋಗ್ರಫಿ ಕಾರಣಕ್ಕೆ ಅಂತ ಹೇಳ್ತಾ ಇದ್ರು. ಅಲ್ಲಿರುವಂಥ ಜನಸಂಖ್ಯೆಯ ಕಾರಣಕ್ಕೆ, ಅಲ್ಲಿರುವಂಥ ಮುಸ್ಲಿಂ ಜನರ ಕಾರಣಕ್ಕೆ ಅಂತ ಹೇಳ್ತಾ ಇದ್ರು. ಇನ್ನು ಸಿಗ್ಗಾಂವ್ ನಮಗೆ ಹಿನ್ನಡೆ ಅನಿರೀಕ್ಷಿತ. ಸಿಗ್ಗಾಂವ್ ಹಿನ್ನಡೆ ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಎಲ್ಲಿಯ ಓಟು ಅದು ಟೌನಿಂದು, ಟೌನ್ನಲ್ಲಿ ಮತ್ತು ಸಿಗ್ಗಾಂವ್ ಮತ್ತು ಸವಣೂರು ಪಟ್ಟಣದಲ್ಲಿ ಮುಸ್ಲಿಂ ಜನಸಂಖ್ಯೆ ಜಾಸ್ತಿ ಇದೆ. ಅವರು ನಾವು ಎಷ್ಟೇ ಒಳ್ಳೆಯ ಕೆಲಸ ಮಾಡಿದ್ರು ನಾವು ಹಿಂದುತ್ವದ ಪರ ಮತ್ತು ನಾವು ರಾಷ್ಟ್ರವಾದಿಗಳು ಅನ್ನೋ ಕಾರಣಕ್ಕೆ ನಮ್ಗೆ ಅವ್ರು ಓಟ್ ಹಾಕಲ್ಲ. ನಾವು ಸಮಾನ ನಾಗರಿಕ ಸಂಹಿತೆ ಬೇಕು ಅಂತ ಹೇಳ್ತೀವಿ. ಒಕ್ಕೋಡಿ ಕೊಟ್ಟಿರುವಂಥ ಸಂವಿಧಾನ ವಿರುದ್ಧವಾಗಿರುವಂಥ ಅಧಿಕಾರ ಏನಿದೆಯಲ್ಲ ಅದನ್ನು ರದ್ದುಪಡಿಸಬೇಕು ಅಂತ ಹೇಳ್ತೀವಿ. ಓಲೈಕೆ ನಾವು ಮಾಡಲ್ಲ, ಆ ಕಾರಣಕ್ಕೆ ಅವ್ರು ನಮಗೆ ಓಟ್ ಹಾಕಲ್ಲ. ಹಾಗಾಗಿ ಅದು ಪೂರ್ಣ ಎಣಿಕೆ ಆಗೋವರೆಗೂ ನಾವು ನಿರೀಕ್ಷೆ ಇಟ್ಕೊಂಡೇ ಕಾಯ್ತೀವಿ. ಅದ್ರ ಒಂದು ಗ್ಯಾರಂಟಿ ಕೊಡ್ತೀವಿ, ತೀರ್ಪು ಏನೇ ಬಂದರೂ ಅದನ್ನು ನಾವು ಕ್ರೀಡಾ ಮನೋಭಾವದಿಂದ ಸ್ವೀಕಾರ ಮಾಡ್ತೀವಿ. ಈ ಕಾಂಗ್ರೆಸ್ನವ್ರು ಏನು ಮಾಡ್ತಾರೆ ಅಂದರೆ ಅವ್ರು ಗೆದ್ದರೆ ಜನಾದೇಶ ಅಂತಾರೆ. ಈಗ ನೋಡಿ, ಕರ್ನಾಟಕದಲ್ಲಿ ಅವರು 3 ಸೀಟ್ ಗೆದ್ದುಬಿಟ್ರು ಅಂದರೆ ಕಾಂಗ್ರೆಸ್ಸಿಗೆ ಕೊಟ್ಟು ಜನಾದೇಶ, ಈ ಸರ್ಕಾರಕ್ಕೆ ಕೊಟ್ಟು ಜನಾದೇಶ ಅಂತಾರೆ. ಸೋತ್ರೆ EVM ಸರಿ ಇಲ್ಲ ಅಂತ ಹೇಳ್ತಾರೆ. ಈ ತಲೆ ಸರಿ ಇರೋರು ಯಾರು ಹಿಂಗೆ ಮಾತಾಡಲ್ಲ. ಸ್ವಲ್ಪ ಒಂದು ಸುತ್ತು, ಎರಡು ಸುತ್ತು, ಮೂರು ಸುತ್ತು ಹೆಚ್ಚು ಕಡಿಮೆ ಇದ್ದವ್ರು ಮಾತ್ರ ಫಲಿತಾಂಶ ಬಂದಾಗೆಲ್ಲ ಬೇರೆ ಬೇರೆ ರೀತಿ ಮಾತಾಡ್ತಾರೆ. ನಾವು ಹಂಗೇನು ಮಾತಾಡಲ್ಲ. ನಾವು ಸಮನಾಗಿ ಸ್ವೀಕಾರ ಮಾಡ್ತೀವಿ, ಕ್ರೀಡಾ ಮನೋಭಾವದಿಂದ ಸ್ವೀಕಾರ ಮಾಡ್ತೀವಿ. ಇನ್ನಷ್ಟು ಹೊಸ ಪ್ರಯತ್ನವನ್ನು ಹಾಕಬೇಕು ಅಂತ ನಾವು ಯೋಚನೆ ಮಾಡ್ತೀವಿ. ಸಿದ್ದರಾಮಯ್ಯನವರ ರಾಜೀನಾಮೆ ಭ್ರಷ್ಟಾಚಾರದ ಕಾರಣಕ್ಕೆ. ಇದು ಭ್ರಷ್ಟಾಚಾರ ಫಲಿತಾಂಶ ಭ್ರಷ್ಟಾಚಾರದ ಸಮರ್ಥನೆ ಅಂತ ಭಾವಿಸ್ಕೊಂಡ್ರೆ ಲೂಟಿ ಹೊಡಿತಾರೆ. ಈಗ ಕನ್ನ ಹಾಕ್ತಾ ಇದ್ದಾರೆ, ಈಗ ಕಳ್ತನಕ್ಕೆ ಇಳಿದಿದ್ದಾರೆ, ಕನ್ನ ಹಾಕ್ತಾ ಇದ್ದಾರೆ, ಆಮೇಲೆ ಲೂಟಿ ಹೊಡೆಯೋಕ್ಕೆ ಶುರು ಮಾಡ್ತಾರೆ. ಹಾಗಂತ ಲೂಟಿ ಹೊಡೆಯೋಕ್ಕೆ ಕೊಡೋ ಲೈಸೆನ್ಸು ಅಂತ ಅಂದ್ಕೊಳ್ಬಾರ್ದು. ಈಗ ಅವ್ರು 137 ಸೀಟ್ ಬಂದಿದೆ, ಕಡಿಮೆ ಸೀಟ್ ಅಲ್ಲ ಯಾರಿಗೆ, ಕಾಂಗ್ರೆಸ್ ಪಾರ್ಟಿಗೆ. ಅದು ಲೂಟಿ ಹೊಡೆಯೋಕ್ಕೆ ಕೊಟ್ಟಿರೋ ಲೈಸೆನ್ಸ್ ಅಲ್ಲ, ಭ್ರಷ್ಟಾಚಾರಕ್ಕೆ ಕೊಟ್ಟಿರೋ ಲೈಸೆನ್ಸ್ ಅಲ್ಲ. ಭ್ರಷ್ಟಾಚಾರಕ್ಕೆ ಕೊಟ್ಟಿರೋ ಲೈಸೆನ್ಸ್ ಅಂತ ಭಾವಿಸ್ಬಿಟ್ರೆ ಬಹಳ ಅಪಾಯಕಾರಿ. ಹಾಗಾಗಿ ಭ್ರಷ್ಟಾಚಾರಕ್ಕೆ ಕೊಟ್ಟಿರೋ ಲೈಸೆನ್ಸ್ ಅಲ್ಲ. ಹಾಗೇನಾರು ಭಾವಿಸಿದರೆ ಒಂದು ಕಾಲದಲ್ಲಿ ಲಾಲೂ ಪ್ರಸಾದ್ ಯಾದವ್ನ ಬಿಹಾರ ದನ ತಿನ್ನೋ ಮೇವಿನಲ್ಲೂ ಲೂಟಿ ಹೊಡೆದಿದ್ರಲ್ಲ, ಹಂಗೆ ಶುರು ಮಾಡಿಬಿಡ್ತಾರೆ ಇವರು.
ಮಹಾರಾಷ್ಟ್ರದಲ್ಲಿ
ಡೆಮೋಗ್ರಫಿ ಈಗ ನಿಮಗೆ ಈ KALBURGI ಉತ್ತರ ಕ್ಷೇತ್ರ ಇದೆಯಲ್ಲ, ಉತ್ತರ ಕ್ಷೇತ್ರದ ಕೆಲವು ಬೂತ್ ತೆಗೆದ್ರೆ 1 2 3 BJPಗೆ, ಉಳಿದಿದ್ದೆಲ್ಲ ಒಂದು ಸೈಡಿಗೆ ಹಂಗಿರುತ್ತವೆ. ಹಾಗಾಗಿ ಕಾದು ನೋಡಬೇಕು ಅಂತ ನಾನು ಹೇಳಿದೆ.
ಅಲ್ಲ, ಈಗ ರಾಜ್ಯದಲ್ಲಿ ಬಿಜೆಪಿ ಜನ ಒಪ್ಕೋತಾ ಇಲ್ವಾ? ಬಿಜೆಪಿ ಏನಾದರೂ ಒಪ್ಕೋತಾ ಇಲ್ವಾ ಜನ ರಾಜ್ಯದಲ್ಲಿ ಅಂತ? ಮೂರು ಕ್ಷೇತ್ರಗಳಲ್ಲಿ
ಈ ಉಪಚುನಾವಣೆಗಳು ಅಧಿಕಾರಸ್ಥರಿಗೆ ಅವರಿಗಿರುವಂಥ ಅಪರಿಮಿತ ಬಲದ ನಡುವೆ ನಾವು ಸೆಣಸಾಡಬೇಕಾಗತ್ತೆ. ಅಧಿಕಾರಸ್ಥರ ಅಪರಿಮಿತ ಬಲದ ನಡುವೆ ಗುಂಡ್ಲುಪೇಟೆ ಮತ್ತು ನಂಜನಗೂಡಿನಲ್ಲಿ ಉಪಚುನಾವಣೆ ನಡೆದಿತ್ತು. ಎರಡೂ ಕ್ಷೇತ್ರಗಳಲ್ಲಿ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲ್ತು. 8 ತಿಂಗಳ ನಂತರ ಸಾರ್ವತ್ರಿಕ ಚುನಾವಣೆ ನಡೀತು. ಎರಡೂ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆದ್ದು ಬಂತು. ಸಾರ್ವತ್ರಿಕ ಚುನಾವಣೆ ಮತ್ತು ಉಪಚುನಾವಣೆಗಳ ನಡುವೆ ಆಡಳಿತ ಪಕ್ಷಕ್ಕೆ ಉಪಚುನಾವಣೆಗಳಲ್ಲಿ ತಮ್ಮ ಅಪರಿಮಿತ ಬಲದ ಉಪಯೋಗ ಮಾಡ್ಕೊಳ್ತಾರೆ. ಹಾಗಾಗಿ ಅಪರಿಮಿತ ಬಲ.
ಅವಾಗ ನೀವು ಹಂಗೆ ಮಾಡ್ಕೊಂಡಿದ್ರ?
ಕ್ವೈಟ್ ನ್ಯಾಚುರಲಿ. ನಿಮಗೆ ನಾವು ಅಧಿಕಾರಸ್ಥರಿಗೆ ಮತದಾರರನ್ನ ಕನ್ವಿನ್ಸ್ ಮಾಡೋದು, ಲೀಡರ್ಗಳಿಗೆ ಅಧಿಕಾರದ ಆಸೆ ತೋರಿಸೋದು ಸುಲಭ, ನಂಬ್ತಾರೆ. ನಾಯಕರಿಗೆ ನಿಮ್ಮ ಬೋರ್ಡ್ ಚೇರ್ಮನ್ ಮಾಡ್ತೀನಿ, ನಿಮ್ಮ MLC ಮಾಡ್ತೀನಿ ಅಂತಂದರೆ ಆಡಳಿತ ಪಕ್ಷದವ್ರು ಹೇಳಿದ್ರು ನಂಬ್ತಾರೆ. ಮಾಡ್ತಾರೋ ಬಿಡ್ತಾರೋ ಅದು ಎರಡನೇ ಮಾತು.
ಸರ್, ತಾವು
ಅವರಿಗೆ ಅಪರಿಮಿತ ಬಲ ಇದ್ದೇ ಇರುತ್ತೆ ಸ್ವಾಭಾವಿಕವಾಗಿ.
ತಾವು.